ಒಂದು ಆಟಿಟ್ಯೂಡ್ ನಿಮ್ಮ ಹತ್ರ, ನಾನು ಇರೋದೇ ಹಿಂಗೆ ಗುರು ಅನ್ನೋ ಆಟಿಟ್ಯೂಡು ಕೊನೆ ತನಕನೂ ಇತ್ತು. ಆಮೇಲೆ bigg boss ವೇದಿಕೆಯಲ್ಲಿ ನೀವು ಕಿಚ್ಚ ಸರ್ಗೆ ಹೇಳ್ತೀರಾ, ನಂಗೆ ನಿಮ್ಮನ್ನು ನೋಡುವಾಗ ಏನು ಸ್ಪೆಷಲ್ ಅಂತ ಅನ್ಸಿಲ್ಲ, ಬಟ್ ಎಷ್ಟು ದಿನಗಳ ಫ್ರೆಂಡ್ ಅಂತ ಅನಿಸ್ತು ಅಂತ ಹೇಳಿದ್ರೆ ಅದು ಸರ್ಗೆ ಇಷ್ಟ ಆಯಿತು, ಹಗ್ಗು ಕೂಡ ಮಾಡ್ತಾರೆ. ನಿಮ್ಮ ಆಟಿಟ್ಯೂಡೇ ಒಂಥರ ಡಿಫ್ರೆಂಟ್. ನೀವು ನನ್ನ ಪ್ರಕಾರ ನೀವು ಯಾರನ್ನೂ ಕೇರ್ ಮಾಡಲ್ಲ, ನಾನು ಇರೋದೇ ಹೀಗೆ ಅನ್ನೋ ಥರ ಇರೋದು. ಏನು ಹೇಳ್ತೀರಾ ನಿಮ್ಮ ಆಟಿಟ್ಯೂಡ್ ಬಗ್ಗೆ? ಯಾಕಂದರೆ ಆಟಿಟ್ಯೂಡ್ ಬಗ್ಗೆನೂ ಚರ್ಚೆ ಆಗಿದೆ. ನೇರವಾಗಿ ಬೇಕಾದ್ರೆ ನನ್ನನ್ನು ಎಲಿಮಿನೇಟ್ ಮಾಡ್ಬೋದು ನೀನು ಅಂತ ತನಿಷಾಗೆ ಹೇಳ್ತೀರಾ, ಅದು ಕೂಡ ವೈರಲ್ ಆಗಿದೆ. ಸೊ ಏನು ಹೇಳ್ತೀರಾ ಅಂತ ಹೇಳಿ?
ನನಗೆ ಭಯ ಅಂತ ನನ್ನ ಹತ್ರ ಇಲ್ಲ ಆ್ಯಕ್ಚುಲಿ. ಏನೇ ಇದ್ದರೆ ನಾನು ಹಾಗೆ ಹೇಳ್ಬಿಡ್ತೀನಿ. ಆ್ಯಂಡ್ ಯಾವಾಗಲೂ ನಾನು ಚಿಕ್ಕ ವಯಸ್ಸಲ್ಲಿದ್ದು ಆ ಥರನೇ ಇದ್ದಿದ್ದೀನಿ. ಸ್ಕೂಲಲ್ಲಿ ಕೂಡ ತುಂಬ ಪ್ರಾಬ್ಲಮ್ಸ್ ಬಂದಿದೆ, ನೀ ಟೀಚರ್ನ ಬ್ಯಾಕ್ ಆನ್ಸರ್ ಮಾಡ್ತಾ ಇದೆಯಾ ಅಂತ ಎಲ್ಲ ಇದು ಬಂದಿದೆ. ಬಟ್ ಯಾವಾಗಲೂ ನನ್ನ ಕೆಲಸ ಮಾಡೋದ್ರಲ್ಲಿ ನಾನು ಕರೆಕ್ಟಾಗಿ ಇರ್ತೀನಿ. ಸೊ ಅದರಲ್ಲಿ ಏನು ಪ್ರಾಬ್ಲಮ್ಸ್ ಅಂತ ದೊಡ್ಡದು ಬಂದಿರಲಿಲ್ಲ. ಬಟ್ ನಾ ಅದು ಯಾವಾಗಲೂ ತುಂಬ ಕ್ಯಾಶುವಲಾಗೇ ಇರ್ತೀನಿ. ಆ್ಯಂಡ್ ಸುದೀಪ್ ಸರ್ ಜೊತೆ ಹೇಗೆ ನನಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಬಟ್ ಅವ್ರು ಮಾತಾಡೋ ರೀತಿ ಎಲ್ಲ ನನಗೆ ತುಂಬ ಇಷ್ಟ ಆಯಿತು. ಸೊ ಅದರಲ್ಲಿ ಆ ಥರನೇ ಟ್ರೂ ಆಗಿ ಆ ಥರನೇ ಫೀಲ್ ಆಯಿತು. ಸೊ ಅದರಲ್ಲಿ ಅವರು ಸ್ವಲ್ಪ ಬೈದಿದ್ದಾರೆ ಕೂಡ, ಯಾಕಂದರೆ ಒಂದೊಂದು ಟೈಮ್ ನನಗೆ ಮರೆತೇ ಹೋಗುತ್ತೆ ಅವರು ಹೋಸ್ಟು, ನಾ ಸ್ವಲ್ಪ ಸ್ಟ್ರಿಕ್ಟಾಗಿ ಇರಬೇಕು ಆ ಟೈಮಲ್ಲಿ ಮಾತಾಡುವಾಗ, ಅದು ಮರೆತು ಹೋಗಿ ನಾ ಕ್ಯಾಶುವಲಾಗಿ ಮಾತಾಡ್ಬಿಡ್ತೀನಿ. ಬಟ್ ಅವ್ರಿಗೇನೋ ಒಂದು ಲಿಮಿಟ್ ಅಂತ ಒಂದು ಇದೆ ಒಂದು ಹೋಸ್ಟಿಗೆ. ಸೊ ಹೌದು, ಸೊ ಅದರಲ್ಲಿ ಅವರು ಹೇಳಿದರು.
ಟ್ರಿಗರ್ ಕೂಡ ಆದ್ರು ಮೊನ್ನೆ.
ಆ್ಯಂಡ್ ಅವರು ಎಲ್ಲದರಲ್ಲಿ ತಪ್ಪಿಲ್ಲ, ಯಾಕಂದರೆ ಆ ಪಾಯಿಂಟ್ ಬ್ರೇಕ್ ಆಗಿದ್ದರೆ ಅವರು ಅಷ್ಟು ಆರಾಮಾಗಿ ಹೇಳಿರಲಿಲ್ಲ, ಅವರು ಸಖತ್ ಬೈದಿರ್ತಾರೆ. ಬಟ್ ಅವರು ವಾರ್ನ್ ಮಾಡಿದರು. ಆ್ಯಂಡ್ ಅದು ಸ್ಪೆಸಿಫಿಕ್ಕಾಗಿ ನನಗೆ ಎಲ್ಲರಿಗೂ ಕೂಡ ಹೇಳಿದರು, ಯಾಕಂದರೆ ತುಕಾಲಿನೂ ಕೈ ಎತ್ತದೆ ಮಾತಾಡ್ತಿದ್ದ. ಸೊ ಅದೆಲ್ಲ ಒಂದು ವಾರ್ನಿಂಗ್, ಅವರು ಇರೋ ಸ್ಥಾನದಲ್ಲಿದ್ದು ಅವರು ಅವ್ರಿಗೆ ಲಿಮಿಟ್ ರೀಚ್ ಆದರೆ ಅವರು ಹೇಳಲೇಬೇಕು, ಹೇಳಿದ್ದಾರೆ. ಸೊ ಒಳ್ಳೇದೇ.
ಓಕೆ ಓಕೆ. bigg boss ಮನೆಯಿಂದ ಹೊರಗೆ ಬಂದ ಬಳಿಕ ನೆನ್ನೆ ನೋಡಿದ್ವಿ ಇನ್ಸ್ಟಾಗ್ರಾಮಲ್ಲಿ ಸೆಲೆಬ್ರೇಟ್ ಮಾಡಿದ್ರಿ ಮನೆಯಲ್ಲಿ. ಏನು ಮಾಡಿದ್ರಿ, ಏನು ತಿಂದ್ರಿ ಬಂದ ತಕ್ಷಣ? ಅಮ್ಮ ನಿಮ್ಗೆ ಏನೇನು ಸ್ಪೆಷಲ್ ಫುಡ್ ಮಾಡಿಕೊಟ್ರು? bigg boss ಮನೆಯಿಂದ ಹೊರಗೆ ಬಂದ ತಕ್ಷಣ ಮೈಕಲ್ ಮಾಡಿದ ಮೊದಲ ಕೆಲಸ ಏನು ಅಂತ ಹೇಳಿ.
bigg boss ಮನೇಲಿದ್ದು ಹೊರಗೆ ಬಂದಿದ ಮೇಲೆ ನಾ ಫಸ್ಟ್ ಹೋಗಿ ನನ್ನ ಅಂಗಡಿಯಲ್ಲಿ ಹೋಗಿ ಒಂದು ಬರ್ಗರ್ ತಿಂದೆ. ಆ್ಯಂಡ್ ಆ ಟೈಮಲ್ಲಿ ನನ್ನ ಮ್ಯಾನೇಜರ್ ಕೂಡ ಒಂದು ಕೇಕ್ ಕಟ್ಟಿಂಗು ಅದೆಲ್ಲ ಆರ್ಗನೈಸ್ ಮಾಡಿದ. ಆ್ಯಂಡ್ ಅವ್ರ ಫ್ರೆಂಡ್ಸು ಫ್ಯಾನ್ಸ್ ಎಲ್ಲ ಆಗಿದ್ದರು. ಸೊ ಅವರು ಸ್ವಲ್ಪ ಜನ ಬಂದರು. ಆ್ಯಂಡ್ ಅಲ್ಲಿ ಆ ಜಾಗದಲ್ಲಿ ಸ್ವಲ್ಪ ಜನ ನೋಡಿದ ತಕ್ಷಣ ಇನ್ನೂ ಜಾಸ್ತಿ ಪಬ್ಲಿಕ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಒಂದು ಹಬ್ಬ ಥರನೇ ಆಯಿತು ಅಲ್ಲಿ. ಸೊ ಮಜಾ ಬಂತು.
ಓಕೆ, ಏನು ತಿಂದ್ರಿ, ಏನು ಫುಡ್ ತಿಂದ್ರಿ?
ನಾ ಫಸ್ಟೇ ನಾನು ಅಂಗಡಿ ಹೋಗಿ ಬರ್ಗರ್ ತಿಂದೆ.
ಓಕೆ,
ಆ್ಯಂಡ್ ನನ್ನ ಅಮ್ಮ ನನಗೋಸ್ಕರ ರಸ್ಮಲಾಯಿ ತೊಗೊಂಡು ಬಂದರು. ನನಗೆ ರಸ್ಮಲಾಯಿ ಅಂದರೆ ತುಂಬ ಇಷ್ಟ.
ಹೋಗಿ ತಿನ್ನಿಲ್ವಾ? ನಿಮ್ಮ ಫೇವ್ರೇಟ್?
<laughs> ಇಲ್ಲ, ಇನ್ನೂ ಏನು ತಿಂದಿಲ್ಲ.
ಇಲ್ಲ,
ಇವಾಗ ಏನು, ಇವಾಗ ಟೈಮ್ ಇದೆಯಲ್ಲ, ಟೈಮ್ ಇದೆ, ಸ್ಪೇಸ್ ಇದೆ, ಯಾವಾಗ ಹೋಗ್ಬೇಕಾ ತಿನ್ಬೋದು.
ಬೇಜಾನ್ ತಿನ್ಬೋದು ಅಂತ. ಓಕೆ, ಈಗ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.